ಈ ಅಮ್ಮ ನೋಡಿದ್ರೆ ಬಾಳ ದಿನಕ್ಕ ಹೆಂಡ್ತಿ ಊರಿಗೆ ಹೊಂಟಿಯಪ್ಪ, ಒಂದಿಷ್ಟ್ ತಿಂಬಕ್ ಏನೇನೋ ತಗೊಂಡ್ ಹೋಗಂತ ಹೇಳಿದ್ರು. ಇದು ಹಣ್ಣು ಇವು ಎಲ್ಲ ತಗೊಂಡು ಈ ಬ್ಯಾಗ್ ನೋಡಿದ್ರೆ ಇಂಥ ವಜ್ಜಾಗಿ ಹೋಯ್ತು. ಮೊನ್ನೆ ತಾವ ಬಂದಿದ್ರು ತಾನೆ, ತಮ್ಗೆ ಇವ್ರಿಗೆ ಏನೇನ್ ಕೊಡಿಸ್ಬೇಕು ತಗೊಂಬಂದ್ರ ಆತಿತ್ತಿಲ್ಲಲ್ಲ. ಮತ್ತೀಗ ನನಗೆ ಹೇಳ್ಯಾರ. ಈ ಬ್ಯಾಗ್ ಹೊತ್ಕೊಂಡ್ ಹೋಗತ್ಲೆ ಸಾಕ್ ಸಾಕಾಗಿ ಹೋತ್ ನನಗೆ. ಈ ಬ್ಯಾಗ್ ನೋಡಿದ್ರ ಎಂತ ವಜ್ಜಾಗೈತಿ. ಇಲ್ಲಿ ನೋಡಿದ್ರೆ ಯಾರು ಕಾಣವಲ್ರು, ಬಂದು ಬ್ಯಾಗ್ ಅನ್ನ ತಗೊಂಡ್ ಹೋಗುವಲ್ರು, ಯಾರು ಕಾಣವಲ್ರು. ಮಾವರು ಎಲ್ಲೋಗ್ಯಾರ ಏನ? ಇದ್ರಾಗ ಈ ಫೋನ್ ಒಂದು, ಈಗ ಯಾರು ಫೋನ್ ಮಾಡಿದ್ರು ಏನ? ಈಕೆ ಮಾಡಿರ್ತಾಳ, ಎಲ್ಲಿದಿರಿ ಅಂತಂದ್ ಕೇಳಕ್ ಗೌರಿನ. ಇಲ್ಲೇ ಮನೆ ಮುಂದೆ ಬಂದ್ ನಿಂತೀನಿ, ಹೊರಗಡೆ ಬಂದು ನೋಡೋವಳು ಫೋನ್ ಹಚ್ಚಾಳ ಏನು. ಇರು ನೋಡ್ತೀನಿ ಯಾರು ಏನು. ನಾನು ಫೋನ್ ಮಾಡಿರೋದು ಗೌರಿ ಅನ್ಕಂಡೆ, ಗೌರಿ ಅಲ್ಲ ಇದು, ಚಿನ್ನು ಮಾಡ್ಯಾಳ. ಯಾಕೆ ಮಾಡ್ಯಾಳ ಏನು, ಏನು ಊರು ಮುಟ್ಟಿರಾ ಏನು ಅಂತ ಮಾಡಿರ್ಬೋದು. ಇರು, ನಾನು ರಿಸೀವ್ ಮಾಡ್ತೀನಿ. ಹಲೋ, ಹೇಳು ಚಾರು.
ಹಲೋ ಶಿವು, ಎಲ್ಲಿದ್ದೀರಾ ನೀವು? ಇಲ್ಲೇ ಊರಲ್ಲಿದ್ರೆ ಇನ್ನು ಮನೆಗೆ ಬನ್ನಿ.
ಅಯ್ಯೋ, ಯಾಕೆ ಚಿನ್ನು ಈ ಪರಿ ಗಾಬರಿಯಾಗಿ ಏನಾಯ್ತು? ಇಲ್ಲ, ನಾನು ಊರಲ್ಲಿಲ್ಲ, ಬಸ್ ಬಂದ್ಬಿಡ್ತಾ ಹಾಗೆ ಬಂದ್ಬಿಟ್ಟೆ. ಅಲ್ಲೇ ಗೌರಿ ಊರಿಗೆ ಬಂದಿದ್ದೀನಿ, ಮನೆ ಮುಂದೆನೆ ನಿಂತಿದ್ದೀನಿ, ಇನ್ನೂ ಒಳಗಡೆ ಹೋಗಿಲ್ಲ, ಇನ್ನೂ ಹೊರಗಡೆ ನಿಂತಿದ್ದೆ. ನಿನ್ ಫೋನ್ ಬಂತು, ರಿಸೀವ್ ಮಾಡಿದೆ. ಯಾಕೆ, ಏನಾಯ್ತು ಹೇಳು, ಯಾಕೆ ಗಾಬರಿಗಿಯ?
ಅಯ್ಯೋ ಹೌದಾ ಶಿವು, ನೀವು ಹಂಗಾರ ಊರಿಗೆ ಹೋಗ್ಬಿಟ್ರ ಆಲ್ರೆಡಿ?
ಹ್ಞೂ ಚಿನ್ನು, ಈಗ ತಾನೇ ಬಂದೆ. ಯಾಕ, ಏನಾಯ್ತು ಹೇಳು.
ಅಯ್ಯೋ ಶಿವು, ಇಲ್ಲಿ ದೊಡ್ಡ ಎಡವಟ್ಟೆ ಆಗ್ಬಿಟ್ಟಿದೆ ಶಿವು.
ಎಡವಟ್ಟ? ಏನಾಯ್ತು ಚಿನ್ನು? ಸರಿಗೆ ಹೇಳು ಸ್ವಲ್ಪ.
ಅದು ಶಿವು, ನೀವು ಊರಿಗೆ ಹೋಗ್ತೀನಿ ಅಂತ ಹೇಳಿ ಬಂದ್ರಲ್ಲ, ಆಗ ನಾನು ನಿಮ್ಮ ಅಮ್ಮನು ಮಾತಾಡ್ಕೊಂಡ್ ನಿಂತಿದ್ವಿ. ಆಗ ಸರೋಜಕ್ಕ ನಿಮ್ಮ ಅಮ್ಮನ್ ಕರೆಯಕ್ ಬಂದು ನನ್ ನೋಡ್ಬಿಟ್ರು ಶಿವು.
ಅಯ್ಯೋ ಚಿನ್ನು, ಏನ್ ಹೇಳ್ತಾ ಇದ್ದೀಯಾ? ನೀ ಹೇಳ್ತಾ ಇರೋದು ನಿಜನಾ?
ಹಾ ಶಿವು, ನಾನು ಹೇಳ್ತಾ ಇರೋದು ನಿಜಾನೇ. ನೀವು ಹೋದ್ಗಟ್ಟಲೆ ನಾನು ಮನೆ ಒಳಗೆ ಹೋಗ್ಬೇಕಂತ ನಿಂತಿದ್ದೆ. ಅಷ್ಟರೊಳಗೆ ಸರೋಜಕ್ಕ ಬಂದ್ಬಿಟ್ರು. ನಿಮ್ಮಮ್ಮನು ಇರೋ ಚಾರು, ನಿನ್ನ ನನ್ನ ಫ್ರೆಂಡ್ ಸರೋಜ ನೋಡ್ಬೇಕಂದಿದ್ದಾಳೆ, ಒಂದ್ ಸ್ವಲ್ಪ ನಿನ್ ಮುಖ ತೋರ್ಸು ಅಂತಂದು ಅಲ್ಲೇ ನಿಂದಿಸ್ಬಿಟ್ರು. ಆಗ ಆ ಸರೋಜಕ್ಕ ನನ್ ನೋಡ್ಬಿಟ್ರು ಶಿವು.
ಅಯ್ಯೋ ಹೌದಾ ಚಿನ್ನು? ಹಾಗಾದ್ರೆ ನೋಡಿದ್ರ ನಿನ್ನ ಸರೋಜಕ್ಕ ನಿನ್ ಮುಖ ನೋಡಿದಾಗ ಏನ್ ಹೇಳಿದ್ರು?
ಅಯ್ಯೋ ಶಿವು, ಅವ್ರು ನನ್ನ ಮುಖ ನೋಡಿದ್ಗಟ್ಟಲೆ ನಿನ್ನ ಹೆಸರು ಚಾರುನಾ ಅಂತ ಕೇಳಿದ್ರು. ಹ್ಞೂ ಆಂಟಿ, ನನ್ನ ಹೆಸರು ಚಾರುನೇ ಅಂದೆ. ಆಗ ಅವ್ರು ಏನು ಮಾತಾಡಿಲ್ಲ. ಆಮೇಲೆ ನಿಮ್ಮಮ್ಮನ ಕರ್ಕೊಂಡು ತಮ್ಮ ಮನೆಗೆ ಹೋಗ್ಬಿಟ್ರು ಶಿವು. ಈಗ ಏನ್ ಮಾಡೋದು ಶಿವು? ಎಲ್ಲಿ ನನ್ ತಮ್ಮ ಮನೆಗೆ ಕರ್ಕೊಂಡೋಗಿ ನಿಮ್ಮಮ್ಮನ ಹತ್ರ ನಮ್ಮ ವಿಷಯ ಎಲ್ಲ ಹೇಳ್ತಾರೆ ಏನು ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ಶಿವು. ಪ್ಲೀಸ್ ಶಿವು, ನೀವ್ ಎಲ್ಲಿದ್ರು ಮನೆಗೆ ಬಂದ್ಬಿಡಿ.
ಅಯ್ಯೋ ಚಿನ್ನು, ಈಗ ಹೆಂಗ್ ಬರೋಕ್ಕಾಗುತ್ತೆ? ಆಲ್ರೆಡಿ ನಾನು ಗೌರಿ ಮನೆ ಮುಂದೆನೆ ನಿಂತಿದ್ದೀನಿ. ಈಗ ಯಾರಾದ್ರೂ ನಾನು ನೋಡಿ ಮತ್ತೆ ನಾನು ವಾಪಸ್ ಬಂದ್ರೆ ಇಲ್ಲಿಗಾರ ಬಂದು ಹಂಗೆ ಹೋದ್ನ ನೋಡು ಅನ್ನೋರ ಅನ್ನಲ್ವಾ? ಈಗ ನಾನು ಏನ್ ಮಾಡ್ಲಿ? ಒಂದು ತಿಳಿತಾ ಇಲ್ಲ. ಏನ್ ಮಾಡೋದು ಈಗ?
ಅಯ್ಯೋ ಶಿವು, ನನಗೂ ಏನ್ ಮಾಡಕ್ಕಂತ ಗೊತ್ತಾಗ್ತಿಲ್ಲ ಶಿವು. ಪ್ಲೀಸ್, ಇನ್ನು ಯಾರು ನೋಡಿಲ್ಲ ನಿನ್ನ ಅಂತಿದ್ದೀರಾ. ಹಾಗೆ ಹಿಂದಕ್ಕೆ ಬಂದ್ಬಿಡಿ ಶಿವು.
ಅಯ್ಯೋ ಚಿನ್ನು, ಅದೇಗಾಗುತ್ತೆ? ನಾನು ಅಲ್ಲೇ ದಾರಿಲಿ ಬರುವಾಗ ಗೌರಿ ಫೋನ್ ಮಾಡಿದ್ಲು. ಇಲ್ಲ ಬರ್ತಿದ್ದೀನಿ ಗೌರಿ, ಇನ್ನೂ ಒಂದ್ ಅರ್ಧ ತಾಸು ನಿಮ್ಮೂರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ಮತ್ತೆ ಮನೆಗೆ ಹೋಗ್ಲಾರ್ದೆ ಹಾಗೆ ಹಿಂದಕ್ ಬಂದ್ರೆ ಮತ್ತೆ ಗೌರಿ ಫೋನ್ ಮಾಡಿ ಯಾಕೆ ಶಿವು ಅಂತ ಇವಳು ಬೇಜಾರಾಗ್ತಾಳೆ.
ಅಯ್ಯೋ ಹೌದಾ ಶಿವು? ಹಾಗಾದ್ರೆ ಈಗ ಏನ್ ಮಾಡೋಣ ಶಿವು?
ಅಯ್ಯೋ, ನನ್ಗೂ ಏನ್ ಮಾಡಕ್ಕಂತಂದು ತಿಳಿತಾ ಇಲ್ಲ ಚಿನ್ನು, ಏನ್ ಮಾಡೋದು?
ಅಲ್ಲಿ ನಿಂತಿರೋರು ಶಿವು ಅಲ್ವಾ? ಅಲ್ಲಿ ಯಾಕೆ ನಿಂತಿದ್ದಾರೆ? ಹೌದು, ಅದು ಶಿವುನೇ. ಶಿವು ರೀ, ಅಲ್ಲಿ ಯಾಕೆ ನಿಂತಿದ್ದೀರಿ ರೀ?
ಅಯ್ಯೋ ಚಿನ್ನು, ಗೌರಿ ಬಂದು ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ, ಈಗ ಇಡು.
ಹ್ಞೂ ಸರಿ ಶಿವು.
ಹಾ ಗೌರಿ, ನಾನೇ ಒಂದ್ ಫೋನ್ ಬಂದಿತ್ತು, ಮಾತಾಡ್ತಾ ಇದ್ದೆ.
ಅಯ್ಯೋ ಹೌದೇನ್ರಿ? ಅಲ್ಲ ಶಿವು, ಫೋನ್ ಬಂದಿದ್ರೆ ಏನಾಯ್ತು? ಒಳಗಡೆ ಬಂದು ಮಾತಾಡೋಕ್ ತಾನೆ. ತುಂಬಾನೇ ಬಿಸಿಲಿದೆ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ. ನಾನು ನೋಡಿದ್ದಿಲ್ಲ ಶಿವು, ಒಳಗಡೆ ಇದ್ದೆ, ಅದೇ ಈ ತಾನೇ ಬಂದೆ. ಇವ್ರು ಯಾಕೆ ಇಲ್ಲಿ ನಿಂತಿದ್ದಾರೆ ಅಂತ ಕೇಳಿದೆ ಶಿವು. ಹಾ ಶಿವು, ಈಗ ಬಂದ್ರ ಶಿವು?
ಹಾ ಗೌರಿ, ಈಗ ತಾನೇ ಬಂದೆ.
ಹೌದಾ ಶಿವು, ಬನ್ನಿ ಒಳಗಡೆ ಬನ್ನಿ. ಹೇಗಿದೆಯಾ ಶಿವು?
ಹಾ ಚೆನ್ನಾಗಿದ್ದೀನಿ ಗೌರಿ, ನೀನ್ ಹೇಗಿದ್ದೀಯಾ? ಪುಟ್ಟಿ ಹೇಗಿದ್ದಾಳೆ? ಅತ್ತೆ ಹೇಗಿದ್ದಾಳೆ?
ಹಾ ಶಿವು, ನಾನು ಚೆನ್ನಾಗಿದ್ದೀನಿ, ಪುಟ್ಟಿನೂ ಚೆನ್ನಾಗಿದ್ದಾಳೆ, ಅಮ್ಮನೂ ಸ್ವಲ್ಪ ಹುಷಾರಾಗಿದ್ದಾರೆ ಶಿವು. ಬನ್ನಿ ಶಿವು, ಇಲ್ಲೇ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಬನ್ನಿ.
ಸರಿ ಗೌರಿ.
ಹಾ, ಆ ಬ್ಯಾಗ್ ಕೊಡಿ ಶಿವು. ನಾ ಬ್ಯಾಗ್ ತಗೊಂಡ್ ಹೋಗ್ತೀನಿ.
ಅಯ್ಯೋ ಬೇಡ ಬಿಡು ಗೌರಿ, ನಾನೇ ತರ್ತೀನಿ. ಅದು ತುಂಬಾನೇ ಭಾರ ಇದೆ. ಅಮ್ಮ ತುಂಬ ಬಹಳ ದಿನ ಊರಿಗೆ ಹೊಂಟಿದೀಯಾ, ಒಂದು ಸಣ್ಣ ತಗೊಂಡೋಗಂದ್ರು. ಈ ಹಣ್ಣು ತಂದಿದ್ದೀನಿ. ಈ ಬ್ಯಾಗು ತುಂಬಾನೇ ಭಾರ ಇದೆ, ನಾನೇ ತರ್ತೀನಿ ಬಿಡು.
ಅಯ್ಯೋ, ಇರ್ಲಿ ಕೊಡಿ ಶಿವು, ನಾನೇ ಮೆಲ್ಲಗೆ ತಗೊಂಡ್ ಹೋಗ್ತೀನಿ.
ಹೌದಾ? ಸರಿ ಗೌರಿ.
ಅಯ್ಯೋ ಹೌದಲ್ವಾ ಶಿವು, ಬ್ಯಾಗು ತುಂಬಾನೇ ಭಾರ ಇದೆ, ಅಂತದ್ದೇನ್ ತಂದಿದೀಯ ಶಿವು?
ಅಯ್ಯೋ ಏನಿಲ್ಲ ಗೌರಿ, ಅದೇ ಒಂದ್ ನಾಲ್ಕು ದಿನಸಿನ ಹಣ್ಣು ತಂದಿದ್ದೀನಿ ನೋಡು, ಹಾಗೆ ನಿನಗೆ ಹೂವು ತಂದಿದ್ದೀನಿ ನೋಡು, ಮತ್ತೇನು ಇಲ್ಲ ಅದ್ರಲ್ಲಿ.
ಹೌದಾ ಶಿವು? ಸರಿ ಬನ್ನಿ, ಈ ಕೈ ಕಾಲು ತಕೊಂಡು ಒಳಗಡೆ ಬನ್ನಿ.
ಹಾ ಸರಿ ಗೌರಿ. ಅಯ್ಯೋ, ನಾನು ಹಾಗೆ ಊರಿಗೆ ಹೋಗ್ಬೇಕು ಅಂದ್ರೆ ಗೌರಿನೂ ನಾನು ನೋಡ್ಬಿಟ್ರು. ಅಲ್ಲಿ ಚಿನ್ನುನ ಸರೋಜಕ್ಕನು ನೋಡಿದಾಳೆ ಅಂತಾಳ. ಅಮ್ಮಗ ಸರೋಜಕ್ಕ ಏನ್ ಹೇಳ್ತಾರೋ ಏನೋ.
ಶಿವು, ಅಲ್ಲಿ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ರ? ಬನ್ನಿ, ಕೈ ಕಾಲು ತಗೊಳ್ಳುವಂತ್ರಿ ಬನ್ನಿ.
ಅಯ್ಯೋ ಏನಿಲ್ಲ ಗೌರಿ, ಬಂದೆ.
ಹೌದಾ? ಸರಿ ಬನ್ನಿ ಹಾಗಾದ್ರೆ.
ತಗೊಳ್ಳಿ ಶಿವು, ಕೈ ಕಾಲು ಮುಖ ತೊಳ್ಕೊಳ್ಳಿ.
ಹಾ ಸರಿ ಗೌರಿ.
ಸರಿ ಶಿವು, ಒಳಗಡೆ ಬನ್ನಿ.
ಹಾ ಗೌರಿ.
ಯಾಕೆ ಶಿವು ಮುಖ ಒಂಥರ ಆಗಿದೆ? ಯಾಕೆ ಅಲ್ಲಿಂದ ಬಂದು ಸುಸ್ತಾಗಿದೆನಾ?
ಅಯ್ಯೋ ಹಾಗೇನಿಲ್ಲ ಗೌರಿ, ನಿನಗೆ ಹಂಗ ಅನಿಸ್ತಾ ಇದೆ ಏನೋ. ಏನೂ ಇಲ್ಲ. ಹೌದು, ಅತ್ತೆ ಆರಾಮಿದಾರಾ ಗೌರಿ?
ಹಾ ಶಿವು, ಇನ್ನೂ ಎದ್ದು ಅಡ್ಡಾಡ್ತಾ ಇಲ್ಲ, ಆದ್ರೆ ನೋವು ಸ್ವಲ್ಪ ಕಮ್ಮಿ ಆಗಿದೆ ಅಂತಿದ್ದಾರೆ.
ಹೌದಾ ಗೌರಿ?
ಹಾ ಶಿವು.
ಅಯ್ಯೋ ನೀನ್ ಯಾಕ ಮುಖ ಈ ತರ ಮಾಡ್ಕೊಂಡಿದೀಯ? ಹಂಗೆ ತುಂಬಾನೇ ಸೊರಗ್ಬಿಟ್ಟಿದೀಯ ಯಾಕೆ ಗೌರಿ? ನೀನ್ ನೋಡಿದ್ರ ತವ್ರಿಗೆ ಮನೆ ಬಂದು ಚೆನ್ನಾಗಿರ್ತೀಯ ಅನ್ಕೊಂಡಿದ್ರೆ ನಾನು, ಯಾಕೆ ಗೌರಿ ಎಲ್ಲ ಸೊರಗ್ ಹೋಗ್ಬಿಟ್ಟಿಯಾ?
ಅಯ್ಯೋ ಹೌದಾ ಶಿವು, ಸೊರಗಿದ್ದೀನ ನಾನು?
ಹ್ಞೂ ಗೌರಿ, ಮುಖ ಎಲ್ಲ ಬಾಡಿ ಒಂದ್ ತುತ್ತಾಗ್ಬಿಟ್ಟಿದೆ, ಹಿಂಗೆ ತುಂಬಾನೇ ಸೊರಗ್ಬಿಟ್ಟಿದೀಯ ಯಾಕೆ? ಏನ್ ಟೆನ್ಷನ್? ನಿಮ್ಮಮ್ಮಗೆ ಹಿಂಗಾಗಿದೆ ಅಂತಂದು ಟೆನ್ಷನ್ ಮಾಡ್ಕೊಂಡಿದೀಯಾ?
ಅಯ್ಯೋ ಹಾಗೇನಿಲ್ಲ ಶಿವು, ನಿಮ್ಗೆ ಹಂಗ ಅನಿಸ್ತಾ ಇದೆ, ನಾನೇನು ಚೆನ್ನಾಗಿದ್ದೀನಿ.
ಅಯ್ಯೋ ಗೌರಿ, ನನಗ್ ಗೊತ್ತಾಗಲ್ವಾ ನಿನ್ ಮುಖ ನೋಡಿ ನೀನ್ ಹೆಂಗಿದೀಯ ಅಂತ? ಸ್ವಲ್ಪ ಕನ್ನಡಿಯಲ್ಲಿ ಮುಖ ನೋಡ್ಕೊ ನಿಂದು ಹೆಂಗಾಗಿದೆ ಗೊತ್ತಾ? ಎಲ್ಲ ಸೊರಗಿ ಹೋಗ್ಬಿಟ್ಟಿಯ ಗೊತ್ತಾ?
ಅಯ್ಯೋ ಹೌದಾ ಶಿವು?
ಹ್ಞೂ ಮತ್ತೆ ಕರೆಕ್ಟು ಊಟ ಮಾಡ್ತಿದೀಯಾ ಇಲ್ವಾ?
ಅಯ್ಯೋ ಹಾಗೇನಿಲ್ಲ ಶಿವು, ಮಾಡ್ತಾನೆ ಇದ್ದೀನಿ.
ಮತ್ತೆ ಹಾಗಾದ್ರೆ ಈ ತರ ಯಾಕಾಗಿದೀಯಾ?
ಅದು ಶಿವು, ಯಾಕಂತ ಹೇಳ?
ಹಾ ಹೇಳು ಗೌರಿ.
ಅದು ನಾನು ಊರಿಗೆ ಬಂದು 15 ದಿನ ಆದ್ರೂ ನೀವು ಒಂದಿನನೂ ಫೋನ್ ಮಾಡಿರ್ಲಿಲ್ಲಲ್ಲ, ಅದಕ್ಕೆ ಮೊನ್ನೆ 2 ದಿನ ಊಟನೇ ಮಾಡಿಲ್ಲ ಗೊತ್ತಾ ನಾನು.
ಅಯ್ಯೋ ಹೌದಾ ಗೌರಿ? ಸಾರಿ ಗೌರಿ, ನನ್ನ ಫೋನಲ್ಲಿ ಕರೆನ್ಸಿ ಇರ್ಲಿಲ್ಲ, ಅದಕ್ಕೆ ಮಾಡಿರ್ಲಿಲ್ಲ.
ಅಯ್ಯೋ ಹೌದಾ ಶಿವು, ನನಗೆ ಗೊತ್ತಿರ್ಲಿಲ್ಲ ಶಿವು. ಅದಕ್ಕೆ ಶಿವು ಯಾಕೆ ಊರಲ್ಲಿದ್ದಾಗ ನಾನು ಒಂದ್ ತಾಸುನು ಬಿಟ್ಟಿರ್ಲಾರರು, 15 ದಿನನು ಆದ್ರೂ ಒಂದು ಫೋನ್ ಮಾಡಿಲ್ಲ ಅಂತಂದು 2 ದಿನ ಊಟನೇ ಮಾಡಿರ್ಲಿಲ್ಲ ನಾನು.
ಅಯ್ಯೋ ಹೌದಾ ಗೌರಿ? ಸಾರಿ ಗೌರಿ.
ಅಯ್ಯೋ ಇರ್ಲಿ ಬಿಡಿ.
ಗೌರಿ, ನಿನಗೆ ಒಂದು ನಿಜ ಹೇಳ?
ಹಾ ಹೇಳಿ ಶಿವು.
ಅದು ನನಗೆ ನಿನ್ನ ಬಿಟ್ಟಿರಕ್ ಆಗ್ತಾ ಇಲ್ಲ ಗೌರಿ. ನಿಮ್ಮಮ್ಮನ ನೋಡ್ಕೊಳಕ್ಕೆ ಯಾರನ್ನಾದ್ರೂ ಇಟ್ಟು ನಾವಿಬ್ರು ನಮ್ಮೂರಿಗೆ ಹೋಗೋಣವಾ ಗೌರಿ?
ಅಯ್ಯೋ ಶಿವು, ಯಾರನ್ನಾದ್ರೂ ಇಡೋದಂದ್ರೆ ಏನ್ ಶಿವು?
ಅದು ಗೌರಿ, ನಿಮ್ಮಮ್ಮನ್ನ ನೋಡ್ಕೊಳಕ್ಕೆ ಯಾರಾದ್ರೂ ಕೆಲ್ಸದವ್ರನ್ನ ಇಟ್ಟು ನಾವಿಬ್ರು ನಮ್ಮ ಊರಿಗೆ ಹೋಗ್ಬಿಡೋಣ ಬಾ ಗೌರಿ.
ಅಯ್ಯೋ ಶಿವು, ಹಾಗೆಲ್ಲ ಮಾಡೋದ್ ಬೇಡ ಶಿವು. ಕೆಲ್ಸದವ್ರು ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರ ಇಲ್ವೋ? ಇಷ್ಟು ದಿನನೇ ತಡ್ಕೊಂಡಿದೀರಾ ಅಂತ ಇನ್ನೂ ಒಂದ್ 15 ದಿನ ತಡ್ಕೊಂಡ್ಬಿಡಿ ಶಿವು, ಪ್ಲೀಸ್ ಶಿವು. ಅಷ್ಟ್ರೊಳಗೆ ಅಮ್ಮ ಹುಷಾರಾಗ್ತಾರೆ. ಆಗ ನಾನು ಊರಿಗೆ ಬರ್ತೀನಿ. ಆಗ ನಾವಿಬ್ರು ಮೊದ್ಲಿನ ತರಾನೇ ಇರೋಣ ಶಿವು.
ಹೌದಾ, ಹಾಗಂತೀಯ ಗೌರಿ?
ಹ್ಞೂ ಶಿವು.
ಸರಿ ಗೌರಿ, ಹಾಗಾದ್ರೆ ಅತ್ತೆ ಬೇಗ ಹುಷಾರಾಗ್ಲಿ ಅಂತ ಆ ದೇವ್ರ ಹತ್ರ ನಾನ್ ದಿನಾನು ಬೇಡ್ಕೋತೀನಿ ಗೊತ್ತಾ?
ಹೌದಾ ಶಿವು? ಸರಿ ಶಿವು. ನೀವ್ ಬಂದಿರ, ಇಲ್ಲೇ ಮಾತಾಡ್ಸ್ಕೊಂಡ್ ನಿಂತ್ಬಿಟ್ಟಿದೀನಿ. ನಡಿ, ಒಳಗಡೆ ಹೋಗ್ ಬನ್ನಿ, ಅಮ್ಮನ್ ಮಾತಾಡ್ಸ್ ಬನ್ನಿ. ಚಾವಾಗ್ಲೂ ಏನಾದ್ರು ಮಾಡ್ಕೊಂಡ್ ಬರ್ತೀನಿ, ಬನ್ನಿ.
ಅಯ್ಯೋ ಇರು ಗೌರಿ, ಈಗ ಹೋಗೋಣ. ತುಂಬಾ ದಿನಾನೇ ಆಯ್ತು, ಒಂದ್ ಸ್ವಲ್ಪ ಹೀಗೇನೆ ಇರೋಣ.
ಅಯ್ಯೋ ಶಿವು, ಏನ್ ಮಾಡ್ತಾ ಇದ್ದೀರಾ? ಹೊರಗಡೆ ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೊಂಡವ್ರು? ನಡಿ, ಒಳಗಡೆ ಹೋಗೋಣ ನಡಿ.
ಸರಿ ಆಯ್ತು ನಡಿ ಗೌರಿ. ಇನ್ನೂ ಅತ್ತೆನೂ ಮಾತಾಡ್ಸಿಲ್ಲ, ನಡಿ ಅತ್ತೆನ್ ಮಾತಾಡಿಸ್ತೀನಿ.
ಸರಿ ಬರ್ರಿ. ಸರಿ ಫ್ರೆಂಡ್ಸ್, ತುಂಬಾ ದಿನಕ್ಕೆ ಶಿವು ನಮ್ಮ ಮನೆಗೆ ಬಂದಿದ್ದಾರೆ. ಅಮ್ಮನ್ ಮಾತಾಡ್ಸಕ್ಕಂತಂದು ಶಿವು ಜೊತೆ ತುಂಬಾನೇ ಮಾತಾಡೋದಿದೆ. ಈಗ ಒಳಗಡೆ ಹೋಗಿ ಅಮ್ಮನ್ ಮಾತಾಡ್ಸಿ ಶಿವಗೆ ಟೀ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.